ಹಾಯ್, ಎಲ್ರಿಗೂ ನಮಸ್ತೆ. ಎಲ್ಲ ನನ್ನ ಪ್ರೀತಿಯ ನನ್ನ ವೀಕ್ಷಕರಿಗೆ ಬೆಳಗಿನ ಶುಭೋದಯಗಳು. ಯಾರೂ ದಯವಿಟ್ಟು ಬೇಜಾರಾಗಬೇಡಿ. ನಿಮಗೆ ಗೊತ್ತಾಗಿರುತ್ತೆ ನಾನು ಆಲ್ರೆಡಿ ಈಗ ಏನು ಹಾಕಿದ್ದೀನಿ ಅಂತ. ಕಾರ್ಯಾಚರಣೆ ಸ್ಥಗಿತ ಆಯಿತು. ಸ್ಥಗಿತ ಅಂದರೆ ಕಾರ್ಯಾಚರಣೆ ಆಲ್ರೆಡಿ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ, ಪ್ಲ್ಯಾನಿಂಗಲ್ಲಿತ್ತು, ಸಿದ್ಧತೆಗಳು ನಡೀತಾ ಇದ್ದು, ಎಲ್ಲ ರೀತಿಯ ವ್ಯವಸ್ಥೆಗಳು ಮಾಡಿಕೊಂಡು ಇನ್ನೇನು ಕೆಲವೇ ದಿನಗಳಲ್ಲಿ ಕಾರ್ಯಾಚರಣೆ ಸ್ಟಾರ್ಟ್ ಮಾಡಬೇಕಿತ್ತು. ಹಂಡ್ರೆಡ್ ಪರ್ಸೆಂಟ್ ಸ್ಟಾರ್ಟ್ ಮಾಡೋರು. ಕ್ಯಾಂಪ್ಗೆ ಎಲ್ಲ ಸಿದ್ಧತೆಗಳು ನಡೀತಾ ಇತ್ತು. ಆದರೆ ಎಂಥ ಕೆಲಸ ಆಯಿತು ಅಂದರೆ ನೋಡಿ, ಅಭಿಮನ್ಯುಗೆ ಸಾಥ್ ಕೊಡೋಕ್ಕೆ ಒಳ್ಳೆ ಬಲಶಾಲಿ ಆನೆಗಳು ಈ ಸರಿ ಏನಾದರೂ ಮಾಡಿ ಸೀಗೆಗುಡ್ಡ ಕರಡಿನ ಹಿಡಿಲೇಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡಿದರು. ಭೀಮನು ಹಿಡಿಬೇಕು ಅಂತ ಇತ್ತು, ಅದು ಚರ್ಚೆಲಿತ್ತು. ಭೀಮ ಹಿಡಿ ಹಿಡಿಬೇಕೋ ಬೇಡವೋ ಅನ್ನೋದು ಒಂದು ಚರ್ಚೆಲಿತ್ತು. ಓಕೆ, ಈಗ ಭೀಮನಿಗೆ ಮದ ಇತ್ತು. ಈಗ ಭೀಮನಿಗೆ ಮದ ಸ್ವಲ್ಪ ಕಡಿಮೆ ಆಗಿದೆ ಅಂತೆ. ಆದ ಕಾರಣ ಈ ಸರಿ ಕ್ಯಾಪ್ಚರ್ ಮಾಡೋಕ್ಕೆ ಎಲ್ಲ ಸಿದ್ಧತೆ ನಡೆದಿತ್ತು. ಆದರೆ ಇಂಥ ಸಮಯದಲ್ಲಿ ನಮ್ಮ ಅಭಿಮನ್ಯುಗೂ ಮದ ಬಂದಿದೆ. ಅಭಿಮನ್ಯುಗೆ ಮದ ಸ್ಟಾರ್ಟ್ ಆಯಿತು. ಈಗ ಕತೆ ಏನು? ಭೀಮ ಅಕಸ್ಮಾತ್ ಅಭಿಮನ್ಯುಗೆ ಸಿಕ್ಕಿದ್ರೆ ಎದುರುಗಡೆ ಅಭಿಮನ್ಯು ವಸಂತ ಅವರು ಹೇಳಿ ಮಾತು ಕೇಳ್ತಾನೆ. ಆದರೆ ಮದ ಬಂದಾಗ ಇಬ್ಬರು ಫೈಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಯಾರೂ ವಸಂತ ಅಣ್ಣ ಅಲ್ಲ, ಯಾರೇ ಬಂದರೂ ತಡೆಯೋಕ್ಕಾಗಲ್ಲ. ಯಾಕೆಂದರೆ ಮದ ಹತ್ತಿದಾಗ ಆನೆಗೆ ಅದು ಫೈಟ್ ಮಾಡುವಾಗ ಹೇಳಿದ ಮಾತನ್ನ ಕೇಳೋಂತಹ ಮೈಂಡು, ಆ ಪರಿಸ್ಥಿತಿ ತಲೆಯಲ್ಲಿ ಏನೇನೋ ಓಡ್ತಾ ಇರುತ್ತೆ ಆನೆಗಳಿಗೆ. ಎಷ್ಟೋ ಆನೆಗಳು ಮದ ಬಂದಾಗ ಸುಮ್ಮನೆ ಪಕ್ಕದಲ್ಲಿ ಹೋದರೆ ಕೂಡ ಅಟ್ಯಾಕ್ ಮಾಡ್ತವೆ, ಸಾಯಿಸ್ಬಿಡ್ತವೆ. ಎಷ್ಟೋ ಜನ ಸಾಯಿಸ್ಬಿಟ್ಟಿದ್ದಾವೆ ಆನೆಗಳು ಮದ ಬಂದಾಗ. ಆದರೆ ಅಭಿಮನ್ಯು ಯಾವತ್ತೂ ಆ ಥರ ಮಾಡಿಲ್ಲ. ಏನಕ್ಕೆ ಅಂದರೆ ಅವನಿಗೆ ಮದ ಬಂದರೂ ಕೂಡ ಮಾವುತ ಇದ್ದಾಗ ಹೇಗಿರಬೇಕು ಎಲ್ಲ ಗೊತ್ತು. ಆದರೆ ಫೈಟ್ ಅಂತ ಬಂದಾಗ ಯಾವುದೇ ಆನೆ ಆಗಿರಲಿ, ಭೀಮ ಕೂಡ ಸ್ಟ್ರೆಂತ್ ಇದ್ದಾನೆ, ಅಭಿಮನ್ಯು ಕೂಡ ತುಂಬ ಸ್ಟ್ರೆಂತ್ ಇದ್ದಾನೆ. ಇಬ್ಬರು ಫೈಟ್ ಬಿದ್ದರೆ ಯಾವುದೇ ಕಾರಣಕ್ಕೂ ಆ ಫೈಟ್ನ ತಡೆಯೋಕ್ಕಂತೂ ಆಗಲ್ಲ. ಈ ಉದ್ದೇಶಕ್ಕೆ ಈಗ ನೋಡಿ, ಅಟ್ಲೀಸ್ಟ್ ಹೋಗಿ ಒಂದು ಕ್ಯಾಂಪ್ ಮಾತ್ರ ಮಾಡ್ಕೊಂಡು ನೋಡಿಕೊಂಡು ಟೈಮ್ ನೋಡ್ಕೊಂಡು ಮಾಡೋಣ ಅನ್ನೋಕ್ಕೆ ಆ ಥರ ಮಾಡೋಂಗಿಲ್ಲ. ಯಾಕೆಂದರೆ ಅಷ್ಟು ಸ್ಮೆಲ್ಲಿಗೆ ಆ ಆನೆಗಳು ಹುಡ್ಕೊಂಡು ಬರ್ಬೋದು, ಅಥವಾ ಅಲ್ಲಿ ಅಟ್ಯಾಕ್ ರಾತ್ರಿ ರಾತ್ರಿ ಅಟ್ಯಾಕ್ ಕೂಡ ಆಗ್ಬೋದು ಕ್ಯಾಂಪಲ್ಲಿ. ಈ ಉದ್ದೇಶಕ್ಕೆ ಕಾರ್ಯಾಚರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದು ಪ್ಲ್ಯಾನಿಂಗ್ನ ಸ್ಟಾಪ್ ಮಾಡಿದ್ದಾರೆ. ದಯವಿಟ್ಟು ಬೇಜಾರಾಗಬೇಡಿ. ಇನ್ನೇನು ಕೆಲವೇ ದಿನಗಳಲ್ಲಿ ಮದ ಇಳಿದು ಇಳಿಯುತ್ತೆ ನಮ್ಮ ಅಭಿಮನ್ಯುಗೆ. ಮದ ಇಳಿದ ಮೇಲೆ ಎಲ್ಲ ಮತ್ತೆ ಪೂರ್ವ ಸಿದ್ಧತೆಗಳು ಮಾಡ್ಕೊತಾರೆ. ಮತ್ತೆ ಹೇಳ್ತೀನಿ ಯಾವಾಗ ಮಾಡ್ತಾರೆ ಅಂತ. ಹೇಳ್ತೀರಾ ಮತ್ತೆ ಕಾರ್ಯಾಚರಣೆ ಅಂತ ಮತ್ತೆ ಸ್ಟಾಪ್ ಆಯಿತು ಅಂತ ಅಂತ ಯಾರೂ ಬೇಜಾರಾಗಬೇಡಿ. ಏನು ಮಾಡೋಕ್ಕಾಗಲ್ಲ, ಈ ಆನೆಗಳಿಗೆ ಯಾವ ಮದ ಬರುತ್ತೆ ಏನು ಅಂತ ಯಾರಿಗೂ ಗೊತ್ತಿರಲ್ಲ. ಅಭಿಮನ್ಯುಗೆ ಇವಾಗ ಸ್ಟಾರ್ಟ್ ಆಗಿರೋದು, ಯಾಕೆ ಬೇಕು? ಈಗಾಗಲೇ ಎಂತೆಂಥ ಆನೆಗಳು ಕಳ್ಕೊಂಡಿದ್ದೀವಿ. ಅರ್ಜುನ ಹೋಯ್ತು, ಆ ತಣ್ಣೀರು ಆನೆ ಬೇರೆ ಹೋಯ್ತು. ಇಂಥ ಸಿಚುಯೇಷನಲ್ಲಿ ಈ ಕಾರ್ಯಾಚರಣೆ ಮಾಡೋದು ಬೇಡ ಅಂತ ಒಂದು ಮೀಟಿಂಗ್ ಆಯ್ತು. ನಾನು ನಮ್ಮ ಮೊನ್ನೆ ನಮ್ಮ ಹುಡುಗರಿಗೆ ಕಾಲ್ ಮಾಡಿ ಕೇಳಿದಾಗ ಆ ಥರ ಹೇಳಿದ್ರು. ಮಾಹಿತಿ ತಗೊಂಡೆ.
ಅಭಿಮನ್ಯುಗೆ ಈಗ ಮದ ಬಂದಿದೆ ಅಣ್ಣ, ಹಂಗಾಗಿ ಬೇಡ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದ್ರು. ದಯವಿಟ್ಟು ಅದು ಬೇಡ, ಅದು ಒಳ್ಳೇದೇನೆ, ಸ್ವಲ್ಪ ದಿನ ಕಾಯೋಣ, ಏನೂ ಆಗಲ್ಲ. ದಯವಿಟ್ಟು ವೆಯ್ಟ್ ಮಾಡಿ ಸ್ವಲ್ಪ ದಿನ, ಮತ್ತೆ ಕಾರ್ಯಾಚರಣೆ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ತಾರೆ, ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಬಾಯ್.